ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಗೊಡ್ಡು ಖಾರ ಮಾಡ್ತಾಯಿದ್ದೀನಪ್ಪ. ಹಾಗೆ ನಿಮಗೊಂದು ರೆಸಿಪಿ ಕೊಡ್ತೀನಿ. ಅದಕ್ಕೆ ಬ್ಯಾಡಗಿ, ಗುಂಟೂರು ಮತ್ತು ಮಣ್ಣು ಕಟ್ಟಿದ ಕಾಯಿ, ಕೊಬ್ಬರಿ ಇಷ್ಟು ತೊಗೊಂಡಿದ್ದೀನಿ. ನೋಡಿಪ್ಪ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಓಕೆನಾ? ಜೀರಿಗೆ, ಮೆಣಸು, ಬೆಲ್ಲ, ಹುಳಿ, ಮತ್ತಪ್ಪ ಹುಣಸೆಹಣ್ಣು, ಸ್ವಲ್ಪ ಎಣ್ಣೆ. ನೋಡಿಪ್ಪ, ಬಾಣಲಿ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದಕ್ಕೆ ಬ್ಯಾಡಗಿ, ಇದೇನು ನೀವು ಎಷ್ಟು ಖಾರ ಮಾಡ್ಕೋತೀರಾ ಅಷ್ಟಷ್ಟು ಹಾಕ್ಕೊಳ್ಳಿಪ್ಪ. ಇದು ಮೈಸೂರು ಕಾಯಿ, ಗುಂಟೂರು. ಮೂರು ಥರ ಇದನ್ನು ಹಾಕ್ಕೋಬೇಕಪ್ಪ. ಬ್ಯಾಡಗಿ ಕಲರ್ಗೆ, ಕಲರು ಮತ್ತು ಟೇಸ್ಟನ್ನು ಕೊಡುತ್ತೆ. ಮತ್ತಪ್ಪ ಮೈಸೂರು ಕಾಯಿ ಒಳ್ಳೆ ಟೇಸ್ಟಿಗೆ ಅದು. ಮತ್ತೆಪ್ಪ ಇದು ಮಣ್ಕಟ್ಟಿದ ಕಾಯಿ ಖಾರ, ಖಾರಕ್ಕೆ ಬೇಕಿದು. ಒಂದು ಟೇಸ್ಟಿಗೆ, ಒಂದು ಕಲರ್ಗೆ, ಒಂದು ಖಾರಕ್ಕೆ, ಓಕೆನಾ? ಇದು ಸ್ವಲ್ಪ ಲೈಟಾಗಿ ಆಗಲಿಪ್ಪ. ನೋಡಿಪ್ಪ, ಇಷ್ಟಾಗಬೇಕು. ಜೀರಿಗೆ ಮೆಣಸು ಹಾಕ್ಕೋತೀನಿ. ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕ್ಕೋತೀನಿ ನಾನು. ಮೆಣಸು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಪ್ಪ. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ ಇದಕ್ಕೆ. ಸುಮ್ಮನೆ ಲೈಟಾಗಿ ಫ್ರೈ ಆಗಲಿಪ್ಪ ಇದೆಲ್ಲ. ಆ ಬಿಸಿ ಬಾಣಲಿನಲ್ಲೇ ಫ್ರೈ ಆಗಿಬಿಡುತ್ತೆ. ಸಣ್ಣ ಉರಿ ಇಟ್ಕೊಳ್ಳಿಪ್ಪ, ತುಂಬ ಸಿಮ್ಮಾಗಿರಬೇಕು. ಗುಂಡಗಾಗಬೇಕು ಮೆಣಸಿನ್ಕಾಯಿ. ಇದು ಸೀಡ್ಸು ಅಷ್ಟೇ, ಅದಕ್ಕೆ ನಾನು ಕಟ್ ಮಾಡಿ ಹಾಕಿದ್ದೀನಪ್ಪ. ಸೀಡ್ಸ್ ಎಲ್ಲ ಆಗಲಿ ಅಂತ. ಗಮ್ಮನ್ನತ್ತೆ ಖಾರ ಸೀಡ್ಸ್ ಎಲ್ಲ ಕೆಂಪಗಾದರೆ. ನೋಡಿಪ್ಪ, ಕೊಬ್ಬರಿನೂ ಹಾಕ್ಕೊಳ್ಳಿ ಇದಕ್ಕೆ. ಸ್ವಲ್ಪ ಕೊಬ್ಬರಿಯಪ್ಪ, ಜಾಸ್ತಿ ಅಲ್ಲ. ಸುಮ್ಮನೆ ಆ ಘಾಟೆಲ್ಲ ಬರಬಾರ್ದು ಅಂತ ಸ್ವಲ್ಪ ಕೊಬ್ಬರಿ ತುರಿದಿದ್ದೀನಿ, ಘಾಟು ಹೊಡಿಬಾರ್ದು ಅಂತ. ಮತ್ತು ಟೇಸ್ಟನ್ನು ಒಂಚೂರು ಚೆಂದ, ಚೂರೇ ಚೂರು ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಪ್ಪ. ನೋಡಿ, ಇಷ್ಟ ಆಯ್ತಿದ್ದು. ಇದು ಮಿಕ್ಸಿ ಹಾಕ್ಕೋಬೇಕಪ್ಪ. ನೋಡಿಪ್ಪ, ಬಿಸಿ ಬಾಣಲಿನಲ್ಲಿ ಈ ಥರ ಹಾಕಬೇಕು. ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ.
ಕೊಬ್ಬರಿ, ಜೀರಿಗೆ, ಮೆಣಸು ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆಪ್ಪ. ಕರಿಬೇವಿನ ಸೊಪ್ಪು ಕೂಡ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಜಾಸ್ತಿ ಬೇಡಪ್ಪ, ಸ್ವಲ್ಪ ಹಾಕೋಬೇಕು. ನೋಡಿ ಹೇಗಾಗಿದೆ ನೋಡಿ, ಈ ಥರ ಹಾಕಬೇಕು. ಆವಾಗಲೇ ಖಾರದ್ದು ಘಮ ಚೆನ್ನಾಗಿರುತ್ತಪ್ಪ. ಸೀಸಬಾರ್ದು ಮತ್ತು ಕೆಂಪು ಹುರಿಬೇಕು ನೋಡಿ ಈ ಥರ. ನೋಡಿಪ್ಪ, ಎಲ್ಲ ಹಾಕ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಈಗ ಇದೇ ಬಾಣಲಿಗೆಪ್ಪ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಈರುಳ್ಳಿ, ಒಂದು ಈರುಳ್ಳಿ ತಕ್ಕೊಂಡಿದ್ದೀನಿ ನೋಡಿ, ಈರುಳ್ಳಿ ಹಾಕ್ಕೋತೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಬೇಕಪ್ಪ ಇದನ್ನು. ಬೆಳ್ಳುಳ್ಳಿ ಹಸಿದೆ ಹಾಕೋದು, ಈರುಳ್ಳಿ ಮಾತ್ರ. ಇದಕ್ಕೆ ಗೊಡ್ಗಾರಕ್ಕಪ್ಪ, ಗೊಡ್ಡು ಖಾರ ಮಾಡಿದ್ರೆ ಈರುಳ್ಳಿನ ಸುಟ್ಬಿಟ್ಟು ಹಾಕ್ಕೊಳ್ಳೋರು. ಅವಾಗ ಒಂದೆರಡು ಈರುಳ್ಳಿ ಒಲೆಗೆ ಹಾಕ್ಬಿಟ್ಟು ಸುಟ್ಬಿಟ್ಟು ಹಾಕ್ಕೋತಾಯಿದ್ರು. ನಮ್ಮ ಥರ ಈ ಥರ ಹುರಿತಾ ಇರಲಿಲ್ಲ. ನಾವು ಗ್ಯಾಸಲ್ಲಿ ಹುರಿಬಾರ್ದಲ್ಲ ಅಂದ್ಬಿಟ್ಟು ಈ ಥರ ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದೀವಪ್ಪ ಅಷ್ಟೇ. ಗ್ಯಾಸಲ್ಲಿ ಹುರಿಯೋದು ಬೇಡ, ನೀವು ಎಣ್ಣೆ ಹಾಕ್ಕೊಂಡೆ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಇದು ಫ್ರೈ ಆಗ್ತಾ ಇರಲಿ. ಇದನ್ನು ಮಿಕ್ಸಿ ಮಾಡ್ಕೊತೀನಿ ನಾನು ಖಾರ. ನೋಡಿಪ್ಪ, ಈರುಳ್ಳಿ ಈ ಥರ ಆಗಬೇಕು. ಒಲೆಯಲ್ಲಿ ಸುಟ್ಟು ಹಾಕ್ತಾ ಇದ್ದಕ್ಕಂತೂ ಗಮ್ ಅಂತ ಇರುತ್ತಪ್ಪ ಖಾರ. ಈಗಲೂ ಗ್ಯಾಸಲ್ಲಿ ಸುಡ್ತಾರೆ, ಆದರೂ ನಾನು ಸುಮ್ಮನೆ ಈ ಥರ ಹುರ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಪ್ಪ. ಕೊತ್ತಂಬರಿ ಸೊಪ್ಪನ್ನು ತುಂಬ ಬೇಡ, ಇಷ್ಟು ಹಾಕಿ ಸಾಕು. ಉಪ್ಸಾರಿನ ಖಾರಕ್ಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೋತೀವಿ. ಗೊಡ್ಡು ಖಾರಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು. ಸುಮ್ಮನೆ ಬಿಸಿ ಇದೆ ಬಾಣಲಿ, ಅಷ್ಟೇ ಮುಗಿಸಿದ್ದೀನಪ್ಪ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಲ್ಲಪ್ಪ, ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು. ಇದಕ್ಕೆ ಹುಣಸೆ ಹಣ್ಣಿನ ನೀರಪ್ಪ, ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಇಟ್ಕೊಂಡಿರಿ, ನೋಡಿಬಿಟ್ಟು ಹಾಕ್ಕೊಳ್ಳಿ. ಎಲ್ಲ ಹಾಕಿದ್ದೀನಿ ಈಗ. ನೋಡಿ, ಇದನ್ನು ಕೂಡ ಇದಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ಗೊಡ್ಡು ಖಾರ ಇದ್ದರೆ ಅನ್ನಕ್ಕೂ ಕಲಿಸ್ಕೋಬೋದು, ಯಾವುದಕ್ಕೆ ಬೇಕಾದ್ರೂ ಹಾಕ್ಕೊಳ್ಳಿಪ್ಪ. ಸಾಲಡ್ಗೆ, ಸೌತೆಕಾಯಿಗೆ ಎಲ್ಲದಕ್ಕೂ ಸೂಟಾಗತ್ತೆಪ್ಪ. ಅನ್ನಕ್ಕೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಂಡ್ರಂತೂ, ಖಾರಕ್ಕೆಲ್ಲ ಇದಕ್ಕೆ ಎಣ್ಣೆನೇ ಹಾಕ್ಕೋಬೇಕಪ್ಪ, ತುಪ್ಪ ಹಾಕೋಬಾರ್ದು. ಖಾರಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಅದು ಎಣ್ಣೆ ಕಾಯಿಸ್ಬಿಟ್ಟು ಹಾಕೋತಾರೆ. ಸ್ವಲ್ಪ ಈ ಥರ ಈರುಳ್ಳಿ ಹುರಿದ್ಬಿಟ್ಟು ಸ್ವಲ್ಪ ಅರ್ಧಂಬರ್ಧ ಎಣ್ಣೆ ಕಾಯಿಸಿ ಹಾಕ್ಕೊಂಡು ಅನ್ನ ಕಲಿಸ್ಕೋತಾರೆ. ತುಂಬ ಚೆನ್ನಾಗಿರುತ್ತೆಪ್ಪ. ಓಕೆನಾ? ಗ್ರೈಂಡ್ ಮಾಡ್ತೀನಿ. ಓಕೆನಾ?
ನೋಡಿಪ್ಪ ಹೇಗಿದೆ ಖಾರ ಅಂತ. ಓಕೆ ನೋಡಿಪ್ಪ, ಖಾರ ಸಖತ್ ಗಮ್ಮನ್ನತ್ತೆ ನೋಡಿ. ಇದಕ್ಕೆ ಕೆಲವರು ಪುದೀನ ಕೂಡ ಹಾಕ್ತಾರಪ್ಪ, ಆದರೆ ಪುದೀನದೇ ಬೇರೆ ಟೇಸ್ಟ್ ಆಗುತ್ತೆ ನೋಡಿ. ಇಷ್ಟ ಹಾಕಿದ್ರೆ ಇದು ಗೊಡ್ಡು ಖಾರ ಕರೆಕ್ಟಾಗಿ ಬರುತ್ತೆ ನೋಡಿ. ಪುದೀನ ನಿಮ್ಮ ಟೇಸ್ಟ್, ಅದು ನಿಮ್ಮ ಆಪ್ಷನ್. ನೋಡಿಪ್ಪ, ಖಾರ ಆಗಿದೆ. ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಏನು ಗೊತ್ತಪ್ಪ, ಇದಕ್ಕೆ ಹಸಿ ಎಣ್ಣೆನೇ ಚೆನ್ನಾಗಿರುತ್ತೆ. ಒಂದೇ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿ ಸ್ವಲ್ಪ ರೋಸ್ಟ್ ಮಾಡಿ ಹಾಕ್ಕೊಂಡ್ರೂ ಅನ್ನಕ್ಕೆಲ್ಲ ಕಲಿಸ್ಕೊಳ್ಳುವಾಗ ಚೆನ್ನಾಗಿರುತ್ತೆ. ಸಾಲಡ್, ರೊಟ್ಟಿ, ಚಪಾತಿ, ಪುಲ್ಕ ಎಲ್ಲದಕ್ಕೂ ಆಗುತ್ತೆಪ್ಪ ಇದು. ಓಕೆ, ಸಿ you. ಓಕೆನಾ? ಗೊಡ್ಡು ಖಾರ, ಗೊಡ್ಡು ಖಾರ.